ರತ್ನಗಿರಿ ಕ್ಷೇತ್ರೊಡುಯೇ ಜನಪದ ಪರ್ಬದ ಪರ್ವಯೇ ದೈವ ಚಾಕ್ರಿದ ಕಲತಕುಲು ಸಾನೋಡು ಮಾಡ ಗರಡಿಡಿ.
ಸಾನ್ನಿಧ್ಯದ ದೇವರಿಗೆ ದೈವಾಲಯಗೆ ಅಡ್ಡಬರೊಂದು ವೇದಿಕೆ ಉಪ್ಪುನ ಮಾತ ಹಿರಿಯರೇ ಸೇರಿದ ಉಪ್ಪುನ ಮಾತ ಭಕ್ತ ಬಂಧುಳೆ. ಸನ್ಯಾಸಿಗುಳಿಗನ ಈ ರತ್ನಗಿರಿತ ಈ ಮನ್ನಡು ಬಾರಿ ಎಡ್ಡ ಒಂಜಿ ಕಾರ್ಯಕ್ರಮ ಆಯೋಜನೆ ಮಲ್ದೇರು ದೈವಾರಾಧನೆದ ಬಗ್ಗೆ ಎಂದು. ನಿಜವಾದಲ ಪನ್ಪುಂಡ ದೈವಾರಾಧನೆದ ಬಗ್ಗೆ ಒಂಜಿ ನೂಲ್ದಾತಲ ಇಂಕ ತೆರಿಯಂದು ಬಹುಶಃ ಸಂಪತ್ತನ್ನೇ ಮನೋಜ್ ಕಟ್ಟೆಮಾರು ಬಂದು ಪುದರ್ ಪಾರ್ದಿತ್ತೇರಿ ಇರು ವಿಚಾರ ಮಂಡನೆ ಮಲ್ಪುಡು ಬಂಡೇರು ಕಾಂಡೇರ್ ದಿಂಚ ಬಾರಿ ಮಂಡೆ ಬೆಚ್ಚಾಂಡು ದಾದ ಪಾತಿರುನಪ್ಪ ಆ ವೇದಿಕೆ ಪೋದು. ಇತ್ತೆ ತೆರಿನಗ ಮಾತ ಹಿರಿಯಕಲು ನಮ್ಮ ದೈವ ದೇವರನ ಬಗ್ಗೆ ತುಳುನಾಡದ ಬಗ್ಗೆ ನಮ್ಮ ಸಂಸ್ಕೃತದ ಬಗ್ಗೆ ಮಾತ ಪಂಡೇರು. ಅಂಚಾದುಪ್ಪನಗ ನಮ್ಮ ಹೆಚ್ಚಾದದಲ್ಲ ಐತ ಬಗ್ಗೆ ಪಿರ ಪಿರ ಐನ ಅಂಚಾತ್ ಇಂಚ ಅಂಚಾತ್ ಇಂಚ ಪಿರ ಪಿರ ಯಾನ ಮೇಲೆ ಮೇಲೆ ಪನೇರ ಪೋಯರೆಜ್ಜಿ. ತುಳುನಾಡು ದೈವಲು ಉಳ್ಳನ ಪನ್ಪುಂಡ ಹಲವಾರು ನೇತ ನಮ್ಮ ಸಮಾಜ ಪೂರ್ವ ಹಿರಿಯಾಕಲು ಉಳ್ಳಾ ಪನ್ಪುಣಂಚಿತ್ತನ ನಂಬಿಕೆಯನ್ನು ದೀತೇರು. ನೇಟು ಒಂದು ಅಂಶದ ದೈವ ಉಂಡು ಪನ್ಪುಣೇನ ಅನುಭವಿಸಿನಂಚಿತ್ತನ ಜೀವನ ನಮ್ಮ ಅದೊಂಡು. ಬಂದುಳೆ ಈ ತುಳುನಾಡು ಇಂಚಿಪ್ಪದ ದಿನಕುಲೆಗೆ ಅವೇತೋ ಸಾವಿರ ದೈವ ದೇವರಿತ್ತನ ದಾಂಡಲ ಯಾನ ಅನುಭವ ಪಡೆಯಿನಂಚಿತ್ತನ ಪ್ರಕಾರ ಯಾನ ಆರಾಧನೆ ಮಲ್ಪುನಂಚಿತ್ತನ ಸತ್ಯವೇ ಒಂದು ಕೆಂಡ ಅಪ್ಪ ಮಂತ್ರ ದೇವತೆ ಎಂದು ಯಾನ್ ನೇತ ಒಂಜಿ ವಿಚಾರೋಡು ಮಾತ್ರ ಪನ್ಪೆ. ದಾಯಕೆಂಡ ಇಂಚಿಪ್ಪದ ದಿನಕುಲೆಡು ಈ ದೈವನ ನಮ್ಮಂದಿನಂಚಿತ್ತನ ಇಲ್ಲಲು ಹಲವಾರು ಇಜ್ಜಿ ಮಸ್ತ್ ಚಾಕಿರಿದಕ್ಲೆಗಾದಿಪ್ಪು ದೈವ ದೇವರನ್ನ ವೆನ್ಬಿನಕ್ಲೆಗಾದಿಪ್ಪು ಅವತ್ತಂದೆ ಅವಿನ ಆರಾಧನೆ ಮಲ್ಪನಂಚಿತ್ತನ ಸಮಾಜದ ಮಾತ ಬಂದುಲೆಗಲ ಒಂಜಿ ರೂಪಡು ತನ್ನ ಅಪ್ಪೆ ಬಂದು ಮಮಕಾರುಡು ಪೂಜೆ ಮಲ್ಪನಂಚಿತ್ತನ ಸತ್ಯ. ಬಂದುಳೆ ಒಂಜಿ ಕತೆನಿ ಯಾನ್ ಪನ್ಪೆ ದಾಯಕೆಂಡ ನೇನು ಪನೋಡಾಪುಂಡು. ಯಾನು ಈ ದೈವಾರಾಧನೆದ ಬಗ್ಗೆ ಭಾರಿ ಆತ ನಂಬಿಕೆ ಇಜ್ಜಂದನೆ ಒಂಜಿ ಪೊರ್ತುಡು ಫೈನಾನ್ಸ್ದ ಮಾತ ವ್ಯವಹಾರಗಳು ಪಿದೈದ ಜಗತ್ತಡು ಹಲವಾರು ಮಾತ ಜೋಕುಲಾಟಿಕೆದ ವಿಚಾರಡು ಹಲವಾರು ಹಾಲು ಪುದರ್ಲು ಎಡ್ಡು ಪುದರ್ಲು ಅಂಚಿತ್ರ ಅಂಚಿತ್ರನ ವ್ಯವಹಾರ ಮಂತೊಂದು ಪುನಂಚಿತ್ರ ಸಮಯಡು ಜೀವನೋಡು ಒಂಜಿ ಬಾರಿ ಮಲ್ಲ ಒಂಜಿ ಕಷ್ಟ ಬತ್ತುಂಡು. ಈ ಕಷ್ಟ ಬಂದಾಗ ಮಾತ ಈ ಕಷ್ಟದ ವಿಚಾರಗಳು ಮಾತ ತೂನಗ ಒಂಜಿ ವ್ಯಕ್ತಿ ಬಂಡೇರು ಬಲ ಒಂಜಿ ಪ್ರಶ್ನೆಡು ತೂಕ ಅಂದ್ ಬಂಡೇರು. ಆ ಪೊರ್ತು ಇನಿ ಪನಿಯರ ಸಾಧ್ಯ ದಯ ಪಂಡ ಇನಿ ದಿಂಜ ಉದ್ದ ಕೊನೊಪುಜಿ ಮಸ್ತ್ ನಮ್ಮ ಜೀವನಡು ಕಡೇತ ಪೊಸಿಷನ್ಗೆ ಬರ್ಪುನಂಚಿತ್ರ ಸಮಯ ಜೀವನ ಒಂಜಿ ಎಂಡಾಪುನಂಚಿತ್ರನ ಸಮಯ ಬನ್ನಗ ಒಂಜಿ ವ್ಯಕ್ತಿ ಬಂಡೇರು ಬಲ ಒಂಜಿ ಚಿಂತನೆ ಅಡಿಕೆಯನುಗ ನಿನ್ನ ಬಗ್ಗೆ ಅನ್ನು ಸುರೂಕು ಅವು ಏರು ದಾನೆ ಪುದರ್ ಬಡ್ಚಿ ಇನಿ ಹಾಲ ಪುಣ ಅಂಚಿತ್ರ ಜಾಗೆಗೆ ಪೋನಗ ಆರು ಪಂಡೇರು ನಿನ್ನ ಚಾವಡಿಡು ನಂಬುದು ನಂಚಿತ್ತನ ಒಂಜಿ ದೈವ ತೋಜೊಂದುಂಡತ್ತ ಅಂದು ದಾದ ದೈವವು ಕೇಂಡಿರು. ಅವು ಒಂಜಿ ಮಂತ್ರದೇವತೆ ಪಂಡೇನು ನೇನು ಉಚ್ಚಾಟನೆ ಮಲ್ಪೊಡು ನೇನು ದಕ್ಕೋಡು ಬಂಡೀರು. ನಿಜವಾದಲ ಮನಸ್ಸಿಗೆ ಭಾರಿ ಬೇನಾಯಿನಂಚಿತ್ರ ವಿಚಾರವಲು ಓಲಾಂಡಂದ ಕೆಂಡ ಕಾಲೊಡು ಎನ್ನ ಹಿರಿಯಾಕುಲು ನಮ್ಮೊಂದು ಬೈದಿನಂಚಿತ್ತನ ದೈವ ದಾಯ ನಂಬುದೇರು ಆಯ್ತಾ ಇನ್ನೆಲ್ಲ ಚರಿತ್ರೆ ನಂಗೆ ಗೊತ್ತುಜ್ಜಿ. ಅಂಡ ಎನ್ನ ಜೀವನದ ಕಷ್ಟಗೊಂಜಿ ಚಿಂತನೆಗೆ ಪೋಯ ಅಂದ ಪನ್ನಗ ನಿನ್ನ ದೈವರ್ದಾದ್ರೆ ಈ ಎಲ್ಲ ಸೈಪುನಂಚಿತ್ರ ಪರಿಸ್ಥಿತಿ ಬತ್ತನು ಎಂದು ಬಂಡೀರು. ಆ ಪ್ರಶ್ನೆದಲ್ಲಿ ಪರ್ದು ಯಾನ್ ಪಂಡೆ ಯಾರು ಆವು ಅನ್ನ ಬಾರಿ ಸಂತೋಷ ಅನ್ ಪಂಡೆ ಲಕ್ಕದ ಬತ್ತೆ. ಆನಿ ಒಂಜಿ ಚಾಲೆಂಜ್ ಬಿಟ್ಟುಂಡು ದಾದಂದ ಕೆಂಡ ದೈವ ಉಂಡ ಎನ್ನ ಈತ ಮಲ್ಲ ಒಂಜಿ ಕಷ್ಟನು ಪರಿಹಾರ ಮಲ್ಪುಣಂಚಿತ್ತನ ಸತ್ಯ ಈ ದೈವರ್ದಾತನ ಪನ್ಪುಣಂಚಿತ್ತನ ಒಂಜಿ ಮಂಡೇಡು ಒಂಜಿ ಅಚಲವೈನಂಚಿತ್ತನ ಆ ಪಂಡ ಆ ಜೀವನದ ನರಕದ ಪೊಸಿಷನ್ ಒಂಜಿ ಜೀವ ಎಲ್ಲ ಸೈಪುನ ಎಂದು ಬನ್ನಾಗ ಆಯನ ಮನಸ್ಸು ಏತು ಮಲ್ಲ ಬೇನೆಪ್ಪು ನಿಕ್ಕಲು ಒಂಜಿ ಅರ್ಥ ಮಲ್ಪುಲಿ. ಆ ಪೊರ್ತುಗ ಆ ಬೇನೆ ಬಂದಾಗ ರಾತ್ರಿ ನಡಿರ್ಲದ ಪೊರ್ತು ದೈವದ ಮನೆ ಮಂಚೋದ ಎದುರು ಉಂಟುದು ಕಣ್ಣ ನೀರನ್ನು ಮಾತ ಬುಂಡು ಸತ್ಯ ಮಂತ್ರದೇವತೆ ಎಂದು ಪಂಡದು ಹಿರಿಯಾಕಲು ನಂಬುದಿನ ದೈವ ಇನ್ನು ಚಿಂತನೆದು ಸುರುಕು ಪೋನಗ ಆ ಮಂತ್ರದೇವತೆಯನ್ನು ದೆತ್ತದು ನೀರಿಗೆ ಪಾಡೋಡು ಐನು ಉಚ್ಚಾಟನೆ ಮಲ್ಪಡು ಅವು ನಿನ್ನನ್ನು ಮಾಟ ಮಲ್ತದ ಏರ ನಿಕ್ಕಲ ಚಾವಡಿಗೆ ಕಡಪದಿನ ಭೂತ ಐನು ನಮ್ಮ ನೆರೆದ ಅವರ ಮಾತ ನಿಕ್ಕಲು ಹಾಲ ಒಂದು ಪೋಂದುಲ್ಲರು ಅಂಚಿತ್ತನ ಪಾತೆರಕ್ಕೆ ಎಂದು ಇನಿ ದೈವ ಈ ಉಲ್ಲನ ಜನ ಪನ್ಪುನಂಚಿತ್ತನ ಒಂಜಿ ಒಂಜಿ ಅನಿಸಿಕೆ ಅಂಕ ಮೂಡ್ನೆರ್ದವರ ರಾತ್ರಿ ನಡಿರ್ಲದ ಪೊರ್ತು ಗೋಯದ ನೀರುಡು ಒಂಜಿ ಕೊಡಪನ ನೀರುಡು ಮೀದು ಈ ಅಪಗ ದಾಲೈತೆ ಒಂಜಿ ಸ್ಟ್ಯಾಂಡರ್ಡ್ ಒಂಜಿ ತಾರೇದಿದು ನಮ್ಮೊಂದಿತ್ತನ ಭೂತದೆದುರು ಅಂತದು ಯಾನು ನಿಜವಾದಲ ಬುಲ್ತಾನಿ ಅಪ್ಪೆ ಈ ಸತ್ಯವಾದಂಡ ಪನ್ಪ ಈ ತುಳುನಾಡದ ಲೆಕ್ಕೊಡು ಹಿರಿಯಾಕಲು ನಮ್ಮದೇ ರತ್ತಂದ ಈ ಉಲ್ಲನ ಇಜ್ಜನ ಭೂತನ ಸತ್ಯನ ಎಂಗು ಗೊತ್ತುಜ್ಜಿ ಆಂಡ ಒಂಜಿ ದೈವ ಉಲ್ಲನ ಅಂದ ಪನ್ಪನ ಚಿತ್ತನ ಲೆಕ್ಕ ಎಂಕು ತಿಜುಪೋಡು ಇತ್ತಂಡ ದಿನಮಾನಡೆ ಒಂಜಿ ಬದುಕು ಕೊರ್ಪಂದಿತ್ತನ ನಿನ್ನ ಪುದರಡಿ ಆನು ಬಂಜಿ ದಿಂಜ ಬಪ್ಪೆ ನಿನ್ನ ಅನು ಪನ್ಪನ ಚಿತ್ರನ ಒಂಜಿ ಪುದರಡಿ ಆನು ಬದುಕೊನ್ವೆ ಅಂದ ಪನ್ಪನ ಚಿತ್ರ ಪಾತೆರುಂಡು ಪಂಡೆ. ಇನಿಕಾನಗ ಈ ಕತೆ ಪನ್ನಗ ಕೆಲವು ದಕ್ಲಿಗೆ ಮಾತ ವ್ಯತ್ಯಾಸಲವು ದಾದನ ಒಂಜಿ ಆಕರ್ಷಣೆಗೋಸ್ಕರ ಇಂಚಿತ್ತನ ಕತೆ ಪನ್ಪೇನ ದಾದನ ಪನ್ಪುನ ದಾಯಿ ಬಂಡ ಇಲ್ಲು ಬಿತ್ತು ಇಜ್ಜಂದೆ ಗತಿ ಗೋತ್ರ ಇಜ್ಜಂದೆ ಕಣ್ಣೀರು ಕೈದಕ್ಕು ನಂಚಿತ್ರ ಪರಿಸ್ಥಿತಿ ಎಲ್ಲೆ ಜೀವ ಬುಡುಪಿನಂಚಿತ್ತನ ಪರಿಸ್ಥಿತಿ ಎದುರು ಪನ್ನಂಚಿತ್ತನ ಪಾತೆರದೊಟ್ಟುಗು ರಾತ್ರಿ ಪುಲ್ಯಾವುಡು ನನ್ನ ನಾಲ್ಕನೇ ನಾಲ್ಕು ಗಂಟೆದ ಪೊರ್ತುಗು ಕಣ್ಣಿಗೆ ನಿದ್ರೆ ಜಂದೆ ಎಲ್ಲದ ದಿನ ತುಂಬು ತೀನಗ ಎಂಕಲ್ನ ಬರೀಟೊಂಜಿ ಓಪನ್ ಆದಿತ್ತನ ಒಂಚಿತ್ತನ ಒಂಜಿ ಕಂಡಿಡು ಒಂಜಿ ಸೂತ ಬೊಲ್ಪು ತೋಜಿನ ಒಂಜಿ ಯಾ ನಾವು ದಾದನ ಒಂಜಿ ಬೊಳ್ಳಿದ ದಾದನ ತೋಜುನದ ಪಣ್ಣದ ಎಣ್ಣೆ ದಾದನ ಒಂಜೇ ಒಂಜಿ ಗಲಿಗೆದ ವಿಚಾರಡು ಒಂಜಿ ಕಪ್ಪು ರೂಪ ಪದದು ಇಡೀ ಒಂಜಿ ಕುಜಲನು ಮಾತ ಬಿರ್ಕಾದನ ಚಿತ್ರ ಒಂಜಿ ನೈಜವೈನ ರೂಪ ಅಡ್ಡ ಉಂತಿಲ್ಲ ಕಾಂಡು ಒಂಜೇ ಒಂಜಿ ಕ್ಷಣುಟ ಒಂಜಿ ಮಾಯಾ ಇಲ್ಲ ಕಾಂಡು. ಅಂಚತ್ತಿನ ವ್ಯಕ್ತಿ ಮನದಾನಿ ಕಾಂಡೆ ಲಕ್ಕದು ನಮ್ಮ ಜೀವನಚರಿ ನಾಲ್ಕೈದು ಗಂಟೆನಾಗ ನಮ್ಮ ಊರು ಬುಡ್ದು ಪೋಪುನು ದಯಪಂಡ ನನ್ನ ಸಾಲ ಮೂಲದಕಲು ಬದುಕೆರ ಬುಡುಪುನ ಚಿತ್ರ ಪರಿಸ್ಥಿತಿ ಇಜ್ಜಿ ಅಂಚಿತ್ತನ ಪೊರ್ತು ಒಲೋಲ ಕೊಲುದು ದಿನದಪ್ಪನಗ ಎರವಜಿ ಅಚಾನಕ ತಿಕ್ಕನಗ ಆಯ್ಕೊಂಜಿ ಪನ್ನಂಚಿತ್ತನ ಪಾತೆರ ಶಬ್ದಲು ಮಾತ ಒಂಜಿ ವಿಪರೀತವಾದ ಜೀವನ ಬದಲಾವಣೆ ತೂನಗ ಆಯನೆ ಪಂಡೆ ಮನುಜು ಈ ದಾದನ ಒಂಜಿ ಬದಲಾತ ಈ ದಾದನ ಒಂಜಿ ಎಂಕ್ ಪನ್ನ ಪಾತೆರ ಪನ್ನ ಆಯನ ಒಂಜಿ ದಾದನ ಒಂಜಿ ವಿಚಾರಣೆ ಅನ್ನು ದುಂಬು ದಿನಗ ಆಯ ಐನೇ ಗಟ್ಟಿ ಪತೊಂಡೆ ಆಯ ಬತ್ತದು ಬತ್ತದು ಉಂಡುದು ಒಂಜಿ ಕೊರ್ನಂಚಿತ್ತನ ಪ್ರಸಾದ ಆಯನ ಜೀವನೋಡು ಪಲ್ತದು ಬತ್ತುಂಡು. ಆ ವ್ಯಕ್ತಿ ಪಲ್ತದು ಆಯ ನನ್ನೊಂಜಿ ಜನಕ್ಕೆ ಪಂಡದು ಒಂಜಿ ಜಾಗೆಡ್ ಒಂಜಿ ಮಂತ್ರದೇವತೆ ಪನ್ಪುನ ಶಕ್ತಿ ಉಂಡು. ಆ ಶಕ್ತಿ ಒಂಜಿ ಪ್ರಸಾದ ಕನ್ನ ಈಲ ಒಂಜಿ ಎಡ್ಡಪ್ಪ ಪಂಡದು ಆ ಪದೇ ಪದೇ ಪನ್ನಂಚಿತ್ತನ ವ್ಯಕ್ತಿನ ಕುಲು ಎಂಕಲ ಬಿರವು ಬತ್ತೀರು. ನಡುರ್ಲದ ಹೊರತು ನಾಲ್ಕು ಗಂಟೆ ಬರ್ಪುಂಡು ದಯ ಪಂಡ ಐದು ಗಂಟೆಗೆ ಆಯ್ ಉಪ್ಪು ಇಲ್ಲಲು ನಾಲ್ಕು ಗಂಟೆದ ಹೊರತುಗು ಪೋಂಡ ಆಯ್ ಅಲ್ಪ ಉಪ್ಪು ಒಂಜಿ ಕೈ ಮುಗಿದು ಪ್ರಸಾದ ಕೊರ್ಪೆ ಎಂದು. ಒಂದು ದಿಂಜ ವರ್ಷ ಇತಿಹಾಸ ಅಜ್ಜಿ ಚರಿತ್ರೆ ಅಜ್ಜಿ ಹಿರಿಯಾಕ್ಲಿರ್ದಲ್ಲ ಬೈದಿನತ್ತು ಪರಂಪರೆ ದತ್ತು ಪುದರ್ ದತ್ತು ಓಲ ಒಂಜಿ ಹಳ್ಳಿದ ಮೂಲೆಡು ಕುಲ್ದನಂಚಿತ್ತನ ಜಾಗೆಗ್ ಜನಗಳು ಪ್ರಸಾದಗು ಬತ್ತೇರು. ಆ ಪ್ರಸಾದಗು ಬತ್ತಿನಂಚಿತ್ತನ ಜಾಗ ಇನಿಕ ಅನಗ ಒಂಜಿ ಕ್ಷೇತ್ರ ಬಂದಾಂಡು ಹಲವಾರು ಪುದರ್ಲ ಬತ್ತಂಡು. ಆಯ್ ಮಾತ ವ್ಯತ್ಯಾಸ ಮಲ್ತಿ ತತ್ತು ಪೋಯಿ ಮೂರ್ತಿ ದಿಯೇ ಅತ್ತು ಎಂಚಿನ ಮಾತ ಎಂಚಿನ ಉಜ್ವಲ ಪಾಡಿ ಅವು ಒಂದು ನೈಜವಾದಲ ಪನ್ಪೆ ಕಟ್ಲೆಡ್ ತೂಪುಂಡ ಭೂತಾಲಯದ ಕಟ್ಲೆಡ್ ತೂಪುಂಡ ಅನ್ ಮಲ್ತನಂಚಿತ್ರ ಹಲವಾರು ವ್ಯತ್ಯಾಸಲುಂಡು. ದಯ ಪಂಡ ದೈವಾಲಯದ ಕಟ್ಲೆಡ ವಂಚಿತ್ರ ಮಾತ ಇಜ್ಜಿ ಆಂಡ ಒಂಜಿ ಜೀವನ ಕೊರ್ನಂಚಿತ್ತನ ಸತ್ಯಗು ಯಾನು ಕೊರಂಡ ಏತು ಮಾತ ಆಪನೊಂದು ಕೇಂಡ ಒಂಜಿ ಕಾಲೋಡು ಉಚ್ಚಾಟನೆ ಮಲ್ತದ್ದು ದಕ್ಕೊಡು ಪನ್ಪುಣಂಚಿತ್ತನ ದೈವ ಒಂಜಿ ಕಾಲೋಡು ತುಳುನಾಡು ಇಂಚಿತ್ರ ರೂಪಡು ಮೇರೆಂದುಲ್ಲಲ ಪನ್ಪುಣರ್ದಾವರ ಮುರಂದ ದಿನೊಟ್ಟು ಮಹಾಕಾಳೇಶ್ವರಗ ಪೂಜೆ ಮಲ್ಪುಣಂಚಿತ್ತನ ನಾಥ ಸಂಪ್ರದಾಯದ ಯೋಗಿ ಆದಿತ್ಯನಾಥನ ಆದ್ಯ ಆದಿತ್ಯನಾಥ ಪನ್ಪುಣಂಚಿತ್ತನ ಅರ್ನಾಥನ ರೆವೆಲ್ಡುಪುನಂಚಿತ್ರ ಒಂಜಿ ಒಂಜಿ ನಾಥ ಸಂಪ್ರದಾಯದ ಗುರುಕುಲು ಬತದು ಮಂತ್ರದೇವತೆಗೆ ಪೂಜೆ ಮಲ್ಪುನ ಮುಟ್ಟ ಎತ್ತನ ಮಣ್ಣು. ಅಪಗ ಇಂದು ಯಾನ್ ದಾಯ ಪನ್ಪೆಕೆಂಡ ಪ್ರತಿ ಒರಿಯನಲ್ಲ ಚಾವಡಿಡು ಚಾವಡಿಡು ದೈವನ the ಒಂದು ಹಲವಾರು ಕಡೆ ನಿಕ್ ಮಾಟಡ ಬತ್ತನ ಐನ್ ನಂಬೆರವಲ್ಲಿ ಪೂಜೆ ಮನ್ಪೆರಲ್ಲಿ ಪ್ರಸಾದ ಕೊನೆಯರವಲ್ಲಿ ಇಂದು ಕೊನೆಯರವಲ್ಲಿ ಭೂತ ನಿನ್ನ ಪಿರೋಡು ಬರ್ಪುಣ ಪನ್ಪೆನ್ ಚಿತ್ರ ಪಾತೆರ ನಿಜವಾದಲ ಸುಳ್ಳು. ಒಂಜಿ ವ್ಯಕ್ತಿ ಮಂತ್ರದೇವತೆನ ಪತದ ಮಾಟ ಮಲ್ತದ ಎಂಕ್ಲೆ ಬುಡ್ತೆಂದಿತ್ರ ಬುಡ್ತನ ವ್ಯಕ್ತಿನ ಒಂಜಿ ಕಂತದು ದುಂಬತ್ತಾದ ಉಂತಲೆ ಆ ಎಂಚ ಮಾಟ ಮಲ್ದೆ ಅಂತ ಪನ್ಪೆ. ನಮ್ಮ ನಮ್ಮ ನಾಲೈಲು ನಮ್ಮ ನಮ್ಮ ದೈವದ ಮಿತ್ತ ದೀಪಿನಂಚಿತ್ತನ ಪಾತೆರಳು ಒಂದು ಮಾತ ವ್ಯತ್ಯಾಸಲು ಪೋದು ಇಣಿ ಕಾನಗ ಬಲಮೆದ ಕಲೆಗೆ ಬಂಜಿ ದಿಂಜವನ ಸೊತ್ತಾತಂಡು. ಮಂತ್ರದೇವತೆ ಚಾವಡಿಡಿಜ್ಜಲು ಮನೆ ಮಂಚೋಡಿಜ್ಜಲು ತುಳಸಿ ಕಟ್ಟೆಡುಳ್ಳಲು ಅತ್ತಂದೆ ಅವು ಮಾತ ಶುದ್ಧೆಜ್ಜಿ ಅವು ಮಾತಾಯ್ತು ನೀಚ ದೋಷಲುಂಡು ನೇನು ಮಾತ ನಮ್ಮ ಐನು ಮಾತ ದೆಪ್ಪಡು ಏರು ನಮ್ಮ ದೆಪ್ಪೆರೆ ಆ ದೈವದ ದೋಷ ದೆಪ್ಪನಂಚಿತ್ತನಾತ್ಮಲ್ಲ ವ್ಯಕ್ತಿಲು ನಮ ಏರು ಅವು ಮಾಯಲು ಮಾಯಲು ತೂವಂಡು. ಅಂಡ ಏಪಲ ಯಾನೊಂಜಿ ಪನ್ಪುಡು ಈ ಕಲಿಯುಗತ ಮನ್ನಡು ಆರಾಧನೆ ಮಲ್ದನಂಚಿತ್ತನ ಶಕ್ತಿದ ಹಿನ್ನೆಲೆ ಚರಿತ್ರೆ ಓಲು ಪುಟ್ಟದನು ಓಲು ಕತ್ತದನು ಕತೆ ಗೊತ್ತುಜ್ಜಿ ಸಂಧಿ ಬೀರ್ದ ಬೀರ ಪನ್ಪುನಂಚಿತ್ತನ ಸಮಯಡಲ್ಲ ಕತೆನ ಮಾತ ಪನ್ನಗಾಯ್ತ ಹಲವಾರು ಕತೆಗಳುಂಡು. ಕೆಲವು ಮಾತ ಕತೆಗಳನ್ನ ಕೇನಗ ಹಲವಾರು ಕತೆಗಳನ್ನ ಕೇನುವ ಇಲ್ಲ ಚಾವಡಿಡಿತ್ತಿನಂಚಿತ್ತನ ಸತ್ಯನು ನಮ್ಮ ದೀಪಿನಂಚಿತ್ತನ ರೀತಿಡು ದೀದು ಇಲ್ಲದು ನೆಮ್ಮದಿಡು ಪ್ರೀತಿಡು ಮಮಕಾರಡು ಹಿರಿಯಾಕ್ಲಿಗೆ ಗೌರವನು ಕೊರ್ದು ಆ ಸತ್ಯ ಅಂದ ಬಂದದು ನಮ್ಮ ಆರಾಧನೆ ಮಲ್ ತಂಡ ಅಂಚಿತ್ತನ ಸತ್ಯ ನಮನ ಸರ್ವ ರೀತಿಲ್ಲ ಕಾಪುಡು. ಇನಿಕಾನಗ ಒಂಜಿ ಕಾಲುಡು ಈ ರತ್ನಗಿರಿತ ಮನ್ನಿಡು ಗುಳಿಗೆ ರಮೇಶನ್ನೆಂದು ಈ ಭೂತ ಕಟ್ಟೊಂದಿತ್ತೇರು. ಆ ಭೂ ಗುಳಿಗೆ ರಮೇಶನ್ನೇ ಭೂತ ಕಟ್ಟುನಂಚಿತ್ತನ ಸಮೇತ ಆರ್ನ ಕಾರ್ದ ಡ್ರೈವರ್ ಆದ ಬೈದಿನಂಚಿತ್ತನ ಪೊರ್ತು ಎನ್ನ ಈ ಮನ್ನಿಗೆ ಆ ಡ್ರೈವರ್ ಆದ ಬತ್ತು ಚಿತ್ರ ಪೊರ್ತ ಆ ಉಗ್ರಡಿ ಎಣ್ಣೆ ತೆತ್ತು ಚಿತ್ರ ಪೊರ್ಲು ಮಾತ್ರ ತೂಯಿನಿ ಇನಿಕ್ ಈ ರೂಪೋಡು ಈ ಮಣ್ಣಿಗೆ ಅನ್ಬತ್ತದ ಎತ್ತದೆ. ಅಪಗ ನಮ್ಮ ನಮ್ಮಿನಂಚಿತ್ತನ ಸತ್ಯ ತುಳುನಾಡದ ಸತ್ಯೋಳು ಏರೆಲ್ನ ಕೈಬುಡು ಪೂಜ ವಾ ಭೂತೊಲ್ಲ ಮಾಟೋಡು ಬರ್ಪುಜ ವಾ ಭೂತೊಲ್ಲ ಮಾಯಡು ಬರ್ಪುಜ ನಿಕ್ಲ ನಿಕ್ಲ ನಮ್ಮ ಪನ್ನಮ ಪನ್ನಂಚಿತ್ತನ ನಮ್ಮ ನಮ್ಮ ದೋಷನೇ ನಮಗ ಕಾರುಗಟ್ಟುಂಡು ನಮ್ಮ ನಮ್ಮ ಪನ್ನಂಚಿತ್ತನ ಪಾತರಲ್ಲಿ ನಂಗೆ ಕಾರುಗಟ್ಟುಂಡ ತಂದೆ ವಾ ದೈವಲ್ಲ ಅನ್ಯಾಯ ಅನಾಚಾರಗೂ ಬರ್ಪುಜ ವಾ ದೈವಲ್ಲ ಶುದ್ಧ ಇಜ್ಜ ನೀಚವುಳ್ಳ ಅಂಚೆಂಚ ದಾಲಜ್ಜಿ ಆತ್ಮದ ಭಕ್ತಿ ಅನುಸಾರ ಶ್ರದ್ಧಾ ಭಕ್ತಿ ದೀನಂದಂಡ ಒಂದು ಸತ್ಯವಾದ ನಮ್ಮುಡು ಇಲ್ಲಿಲ್ಲಡೆ ಬರ್ಪುಂಡು ಪೋಪುಂಡು ಪ್ರಸಾದದ ಬೆರಿಯ ಬತ್ತುಂಡು ಗಂಧದ ಬಿರೋಡೆ ಬತ್ತುಂಡು ಸಾಚಾರವೈನಂಚಿತ್ತನ ಸುಳ್ಳುಂಡು ಅಂಚಿತ್ತನ ಸುಳ್ಳುಗು ಮೈ ಬೋಚ್ಚಿ ದೈವ ನಮ್ಮಿನಂಚಿತ್ತನ ಇಲ್ಲಡೆ ನ್ಯಾಯ ಮಲ್ತದ ಪಿದರ್ದು ಬೋಚ್ಚಿ ಅಂಚಿತ್ತನ ವಿಚಾರ ವಾಕದೋಷ ಇತ್ತುಂಡ ಆ ದೈವ ಪ್ರವೇಶ ಆಪುಂಡು. ಅವತ್ತಂದೆ ನಂಬಿಕೆ ವಿಶ್ವಾಸಗು ಮಾತ್ರ ದೈವ ಪ್ರವೇಶ ಆಪುಂಡು. ಬಂದಳೆ ಹೆಚ್ಚಿಗೆ ಅದು ಹಿರಿಯಾಕ್ಲೇನ ಭೂತಾಲಯದ ಕಟ್ಲೇನ ಮಾತ ಯಾನ ಪಾತೆರೆಲ್ಲ ಪೋಪುಜಿ ದಯಪಂಡ ಆಯ್ತ ಆತ್ಮಲ್ಲ ಅಧ್ಯಯನ ಮಲ್ದಿನಂಚಿತ್ತನ ವ್ಯಕ್ತಿಲತ್ತು ಆಂಡ ತುಳುನಾಡು ಒಂಜಿ ದೈವ ನಂಬುಂಡ ಆ ದೈವದ ಶಕ್ತಿ ಉರಿಯೊರಿಯನ್ನು ಒಂಚೆಂಚ ಆರಾಧನೆ ಮಲ್ಪುಣೊಂದು ಪನ್ನುಂಡ ಎಲ್ಲ ನನೊಂಜಿ ನಂಬಿನ ಇಲ್ಲ ನನ್ನ ಬಲ್ಮೆ ಬಂದೇ ಎಡ್ಡಾಪೆ ಅಂದ್ಯಾನ್ ಪನ್ಪುಜಿ ದಾಯಕೆಂಡ ಒಂಜಿ ವ್ಯಕ್ತಿ ಯಾನಿನಿ ನಂಬುದು ಎಡ್ಡೆ ಆತಂಡ ಏಳು ಕಡಲ್ದ ಆಮೇಟು ಬೆನ್ಪಿನಂಚಿತ್ತನ ಒಂಜಿ ಬಾಲೆ ಮುಲ್ತು ಪೋದಲ್ಪ ಬೇಲೆಜ್ಜಿಂದ ಪನ್ನಗ ಒಂಜಿ ಫೋನ್ ಮಲ್ಪುಂಡು ಫೋನ್ ಮಲ್ತು ಪನ್ಪುಂಡು ಅನ್ನ ಮುಲ್ಪ ಬತ್ತದ ತಿಕ್ಕದು ಬುಡ್ದೆ ಬೇಲೆಜ್ಜಿ ಒಂಜಿ ಕೈ ಮುಗ್ಗಿಲ್ಲೆಂದು ಪನ್ನಗ ಆ ಪಣ್ಣಂಚಿತ್ರ ಪಾತ್ರ ನಮ್ಮ ಆಯನ ಪರವಾದ ಕೈ ಮುಗ್ಗಣ್ಣ ನಾವು ಏರ್ನಲಾದಿಪ್ಪ ಆಯನ ಆಯನ ಚಾವಡಿಡು ಆಯನ ಆಯನ ಆತ್ಮದ ಭಕ್ತಿರಾಯ ನಮ್ಮಿನ ಸತ್ಯದಿದ್ರು ಕೈ ಮುಗ್ಗಿಯಂದು ಇತ್ತಂಡ ಒಂಜಿ ಸಮಯ ಪೋನಗಾಯ ಒಂಜಿ ಆಯನ ಬೇಲಾದ ಬರ್ಪುಂಡು ಅವ್ವಾಯ ದೀತಿನಂಚಿತ್ತನ ನಂಬಿಕೆ ಆದಿಪ್ಪುಂಡು. ಬಂದುಳೆ ಕಡೇತ ಒಂಜಿ ವಿಚಾರೋಡು ಪಂಡದೆನ್ನ ಪಾತೆರು ಮುಗಿತಾಲ ಪಾಡೋನ್ವೆ. ಒಂಜಿ ಮಂತ್ರದೇವತೆ ಇಜ್ಜಿ ಪನ್ಪಣಂಚಿತ್ರ ಪಾತೆರುನು ಹಲವಾರು ಕೆಲವರು ಪಂಡೇರು. ಅಂದ್ರೆ ಓಮದ ಪದವದಂಚಿತ್ತನ ಉರುಡು ಒಂಜಿ ಕಥ ನಡತಂಡು ದಾದಂದ ಪಂಡುಂಡ ಒಂಜಿ ಕೋಲ ಒಂದಿತ್ತಂಡು. ಈ ಕೋಲಾಪುನಂಚಿತ್ತನ ಸಮಯಡು ಸಾಧಾರಣ ಕೋಲಾದ ನುಡಿಯಾಪುನಂಚಿತ್ತನ ಸಮಯದ ಒಂತ ಪೊರ್ತಾನಗ ಒಂಜಿ ಪೊಂಜೋ ಪಾರೊಂದು ಬತ್ತುಂಡು ತಿರ್ತಿರ್ದು ಬಾರಿ ಬುಲ್ತೊಂದು ಬತ್ತುಂಡು ಬೊಬ್ಬೆ ಬಾಡೊಂದು ಬತ್ತುಂಡು. ದಾದಾಣಮ್ಮ ಎನ್ನ ಯಜಮಾನ್ರಿಗೆ ಉಚ್ಚು ತುಚ್ಚಿಂಡು ದಾನೇಂಡು ಎನ್ನ ಯಜಮಾನ್ರಿಗೆ ಪುಗೆಲಿಗು ಉಚ್ಚು ತುಚ್ಚಿಂಡು ಕಟ್ಟ ಬಲಕರೆ ತುಚ್ಚಿಂಡು ಆಸ್ಪತ್ರೆ ಕೊನತೇರು ಡಾಕ್ಟರ್ ಪಣಂದುಲ್ಲೇರು ಬದುಕುರ್ಜಿ ಅವು ಕೈಕಾರಗ ತುಚ್ಚಿಂಡ ದಾದಾಂಡಲೈ ಕೊಂಜಿ ಕಡೆಮುದಲು ಮಲ್ದೊಲಿ ಪುಗೇಲ್ಗ ತುಚ್ಚಿದುಂಡು ಉಚ್ಚು ಅಂಚಾಯನೆರ್ದವರ ವಿಷ ಜತ್ತು ಪೋಪುಂಡು ಅಂಚಾಯನೆರ್ದವರ ಬದುಕೇರ ಸಾಧ್ಯಜ್ಜಿ ಸಮಯ ನಿಕ್ಲೆಗೆ ಅನೇಕ ಗ್ಯಾರಂಟಿ ಕೊರ್ಪುಜಿ ಬಂಡೇರು. ಇಂದುವೇ ಒಂಜಿ ಮಂತ್ರದೇವತೆಗೆ ಕಟ್ಟದನ ವ್ಯಕ್ತಿ ಒಂಜಿ ಮಂತ್ರದೇವತೆನ ಕೋಲೋಡು ಲಾಸ್ಟ್ಗೆ ಗಂಧ ಕೊರ್ನಗ ಪಂಡು ಇಂದಾ ಈ ಕಣ್ಣೀರ್ ದೆಪ್ಪೊಚ್ಚಿ ಯಾನು ನಿನ್ನ ಯಜಮಾನನ ಬದುಕಾದ ಕೊರಿಯನ್ನ ಇಂಕ ದಾದ ಕೊರ್ಪ ಅಂದು ಕೇಂಡು. ಯಾನ್ ಅಪ್ಪಗನೆ ಯಾನ್ಲ ಮದಿಪುಗು ಪೋತನೆ ಯಾನ್ ಅಪ್ಪ ಪಂಡೆ ಅಪ್ಪ ಈ ಬದುಕುದು ತಜಿಪವೆಂದು ಪಂಡದೆಲ್ಲ ವ್ಯತ್ಯಾಸನ ನಿನ್ನ ಮಾಯಗೊಂಜಿ ಕೊರತವರು ಈರ್ ಮನಿ ಪಂದ ಕುಲ್ಲೆ ಮಧ್ಯಸ್ಥರೇ ಪಂಡು ದೈವ ಮನಿ ಪಂದ ಕುಲ್ಲೆ ಮಲ್ಲೆಜ್ಜಿ ದೈವ ಚಿತ್ತ ದಾದ ಇಪ್ಪೊಂದು.
ಆ ಮೂಜಿರ ಗಂಧನ ಕೊನದು ನಿನ್ನ ಆಸ್ಪತ್ರೆ ಕೊನದು ಆ ಶರೀರಗೂ ಕೊನದು ಪಾಡು ಈಗನ್ ಒರಿಪಾದ ಕೊರಿಯಣ್ಣ ಹಿಂಗ ದಾದ ಕೊರ್ಪಂದು ಕೆನ್ನಗ ಅಪ್ಪೆ ಪಂಡು ಎನ್ನ ಕರಿಮನಿ ಒರಿಪಾದ ಕೊರಿಯಣ್ಣ ನಿನ್ನ ಎನ್ನ ಕರಿಮನಿ ಒರಿಪಾದ ಕೊರಿಯಂದ ನಿಕ್ಕು ಕರಿಮನಿ ಪಾರ್ದು ಮನ್ನುಡೊಂಜಿ ನಿಕ್ಕೊಂಜಿ ಕೊಂಡೆ ಪೇರು ಕೊರ್ಪಪ್ಪೆ ಪಂಡು. ಸರಿ ಆ ಒಂದು ಪಂಡು ಕೊರ್ನಂಚಿತ್ರ ಗಂಧ ಮೂಜಿ ವರ್ಷ ಕರಿ ಮೂಜಿ ತಿಂಗಳು ಆಸ್ಪತ್ರೆ ರೆಗರ್ದು ಆ ವ್ಯಕ್ತಿ ಬದುಕದು ಬತ್ತೇರು. ಕಂಕನಾಡಿ ಹಾಸ್ಪಿಟಲ್ ಒಂಜಿ ಚರಿತ್ರೆ ಉಂಟು. ಎಲ್ಲೆ ಈ ಕತೆ ಸುಳ್ಳು ಒಂದಂಡ ಹಾಸ್ಪಿಟಲ್ ಪೋದೊಂಜಿ ಕೇಳಿ ಆ ಓಮದ ಪದವದ ತೀರ್ಥದ ಊರುಡು ಒಂಜಿ ಸಂಜೀವ ಪನ್ಪಣಂಚಿತ್ತನ ವ್ಯಕ್ತಿ ನೇಟಿ ವಿಷ ಆನಮನ ಡಾಕ್ಟರ್ ನಕಲಿಗೆ ಒಂಜಿ ಉದ್ದೇಶ ಆದ ಬದುಕದನ ವ್ಯಕ್ತಿ ಉಳ್ಳೇರ ಅಂತ ಕೇಳಿ ಐಟು ಒಂಜಿ ಬದುಕದು ಬತ್ತಿನಂಚಿತ್ತನ ವ್ಯಕ್ತಿ ಅಂಡ ಪನ್ನ ಪಾತೆರ ಪೊಂಜೋಗು ಮರತು ಪೋಂಡು ಮರತು ಪೋಯಿನ ಬಂಡ ಅನುಕೂಲ ಸ್ಥಿತಿಗೆ ಮರತು ಪೋಂಡು ಕೋಲ ಕೊರಿಯರ ಆಯ್ಜಿ. ಒಂಜಿ ವರ್ಷ ಒಂಜಿ ರಡ್ಡು ವರ್ಷ ಕರಿದಾನಗ ಬಾಲೆಗೊಂಜಿ ಬೇಲ್ಯಾಂಡ್ ಬೇಲೆ ಅದು ಬಾಲೆ ಬೇಲೆಗೆ ಪೋಪುನಂಚಿತ್ತನ ಸಮಯಡು ಈ ಪೊಂಜೋಗೊಂಜಿ ಕನ ಕಟ್ಟುಂಡು ಎಂಚಂದು ಕೆಂಡ ಮಿತ್ತ ಇಲ್ಲದ ದೈವ ಒಂಜಿ ಕೋಲ ಕಟ್ಟುನ ರೂಪಡು ಮಿತ್ರದ ತೀರ್ಥ ಪತ್ತದ ತಡ್ಡೆಡುಂತದ್ದು ಕೆಂಡು ಕರ್ತವ್ಯದ ನಿನ್ನ ಕರಿಮನಿ ಹೊರ್ತದೆ ಎಂಕಿ ಒಂಜಿ ಕರಿಮನಿ ಪಾರ್ದ ಒಂಜಿ ಕೊಂಡೆ ಪೇರು ಕೊರ್ಪು ಜನ ಕೇಂಡು. ಆ ಕತೆನು ಪತ್ತೊಂದು ಆ ಇಲ್ಲದಾರೇನು ಪತ್ತೊಂದು ಆ ಸಂಸಾರ ನಾಡೊಂದು ಬತ್ತನ ಎಂಕೊಂಜಿ ಕೊಂಡೆ ಪೇರು ಕೊರ್ರೆಂಡು ಎನ್ನ ದುಂಬು ಪಂತಿನ ಪರಕೆ ಬಾಕಿಂಡು ಈ ಕನಟ್ಟು ಬೋರುಂಡು. ಆ ಬಾಲಗಿನಿ ಉದ್ಯೋಗ ಆಯ್ನೇರ್ದ ಬೊಕ್ಕ ತೂಲೆ ಒಂಜಿ ಚರಿತ್ರೆ ತೂಲೆ ಆ ದೈವ ಏತು ಯೋಚನೆ ಮಲ್ದನ ಕೆಂಡ ಆನೇ ಪೋದು ಕನಟು ಪಂಡ ಅಲ್ಲಿ ಕೊರ್ಪುನ ಪರಿಸ್ಥಿತಿ ಇಜ್ಜಿ. ಆ ಬಾಲೆಗ್ ಉದ್ಯೋಗ ಅದು ಬೇಲೆಗೆ ಸೇರ್ನಿರ್ದ ಬೊಕ್ಕ ಕನಟು ಪೋದು ಪಂಡ ನಿನ್ನ ಪೇರ್ನ ಎಂಕು ಕೊರ್ಪು ಜನ ಪಂದು ಅಂಚಿತ್ರ ಸೇವೆನ ದೆತ್ತೊಂಡು. ಅಂಚನೆ ಕೆಲವೊಂಜಿ ಚಾಕಿರ್ದಕ್ಕುಲುಲ್ಲ ನಮ್ಮ ಒಂಜಿ ಹಿರಿಯ ಚಾಕಿರ್ದಾರುಲ್ಲೇರು ಎಂಕಲ ಮಿಚಾರ್ದಾರ ಅಂಗ್ ಅಂಗಾರಣ್ಣೆ ಬಂದು ಒಂಜಿ ಎಡ್ಡ ಬಾರು ಪೊರ್ಲದ ಕೋಲಾವಡು ಎಂಕಲ ಸತ್ಯಗುಂದು ಬಂದದು ಒಂಜಿ ಎಡ್ಡ ವ್ಯಕ್ತಿನ ಮಲ್ತೇರು. ಆನೆ ಅಚಾನಕ್ ಅದಾರೆಗ್ ಅಲ್ಪ ಅರೆಗ್ ಬರ್ರಾಜಿ ಬೇತೋಡೆಗ ಕೋಲ ಬುರ್ದು ಒಂಜಿ ಪ್ರಾಯದಾರೇನು ಕಡಪಾಯರು ಮಾತೆರ್ಲ ಬೆಚ್ಚೆಯರು ಎಂಚಿನ ಮಾರೇರು ಎಂದು ಇಮ್ಮೇರನ್ನು ಕಡಪದ ಎಂಚಿನ ಇಮ್ಮೆ ಅಂಚ ಮಲ್ತೀನಿ ಅಂಚ ಮಲ್ತೀನಿ ಪೂರ ಬಂಡೇರು. ಆ ಚಾಕಿರ್ದಾರೆಗಳ ಬಾರಿ ಬೇಜಾರಂಡು ಚ ಎನ್ನ ಎದುರೆದುರು ಇಂಚಿತ್ತನ ಪಾತೆರ್ ಬಂದುಲೇರ ಯಾಲ್ಲ ಒಂಜಿ ಭೂತ ಕಟ್ಟುನ ಏರತ ಇಂದೇರು. ಯಾನ್ ಬಂಡೆ ಬೇಜಾರ್ ಮಲ್ಪೊಚ್ಚಿ ಇರ್ನ ಚಾಕಿರ್ ಏತುಂಡು ಇರೇನೇತು ಕಡಪದೇರ ಮಂತೊಂದು ಪೋಲೆ ಬಂಡೆ. ಆ ವ್ಯಕ್ತಿನ ಮರ್ಯಾದೆ ದೆಪ್ಪರೆ ಒಂದು ವ್ಯಕ್ತಿ ಎಂಗಿನ ಮಲ್ತೇರಂದಕ್ಕೆ ಒಂಜಿ ಪ್ರೇತ ಬುಡುಪವನ ಪೊರ್ತುಡು ಈ ಪ್ರೇತ ಉಂಡೊಂದು ಪಂಡೆ ಯಾರಂದು ಎಂಗ್ ನೀ ಆ ಪ್ರೇತದ ಪುದರ್ಪ ನೋಡು ಬಂಡೀರು. ಏರಂಡಲ ಗೊಂದಲ್ಲ ಬೂರೇರು ಪ್ರೇತ ಬೂರಂದಂಡ ನೀನ ಪ್ರೇತ ದೆತ್ತುನು ಜೀ ಪುದರ್ ಪಂಡಿಜಿನ ದೆಪ್ಪು ಜೀಂದು ಕೇವಲ ಪುದರ್ ಯಾನ್ ಪನ್ಪೆ ಪಂಡದ ಲಕ್ಕಿನಂಚೆತ್ತನಾರು ಒಂಜಿ ಬಲಿರ್ದು ಬೆತ್ತ ಮುಟ್ಟದು ಸುತ್ತಿಗೆದ ರಡ್ಡ ಅರಿಪಾರದ ಎದುರು ಬತ್ತ ಕುಲ್ಯರು ಎನ್ನ ಕೈ ಟುಪ್ಪನೆ ಹಣ್ಣು ಬೆಲ್ಚಡೆ ನನುಮೂಜಿ ಪುದರ್ ಪುದರ್ ಪನ್ಪೆ ಪನ್ಪುಣಚಿತ್ತನ ವ್ಯಕ್ತಿ ಪಂಡೇರು ಒಂಜಿ ಚಾಕಿರಿದಾಯನ ಮರ್ಯಾದಿನ ಒರ್ತು ಕೊರ್ನ ಸತ್ಯ ಉಂಡೆಜ್ಜ ಕೆಂಡ ಏರ್ಲ ಪಂಡು ಕೊರ್ತನ ಪಾತಿರಜ್ಜಿಂದು ಎಂಕಲ್ನ ಸಭೆತ ಕಣ್ಣೀರು ಕಣ್ಣೆದುರು ತುಯ್ನಂಚಿತ್ತನ ತುಳುನಾಡದ ದೈವ ದೇವೇರ್ನ ಇತಿಹಾಸ.
ಒವೇ ಒಂಜಿ ದೈವ ದೇವರು ವ್ಯತ್ಯಾಸ ಮಲ್ಪುಜ ರಾಯನಾಯನ ನಂಬಿಕೆಗೆ ಮಾತ್ರ. ರಾಜನ್ ದೈವ ಇತ್ತಿನಲ್ಪ ದೈವ ಮಾತ ಮಲಮಲ್ಲ ದೈವ ಇತ್ತಿನಲ್ಪ ದೈವನ ಮಂತ್ರದೇವತೆಯನ್ನು ನಂಬೆರ ಬಲ್ಯ ಕೇಂಡೇರು. ದಾಯಂದು ಕೆಂಡ ದೈವ ದೇವರು ಏರ್ಲ ಪಂತಿಯರ್ ಭೂತವನ ಗುತ್ತು ಬರಕೆ ಬಾಮದ ಕೆಲವೊಂಜಿ ಮಾತ ಅಲ್ತ ಒಂಜಿ ಕಂಡೀಷನ್ ಉಪ್ಪುಂಡು ಇಂಚಿತ್ತನ ಮಾತ ಇಲ್ಲಿ ಇಲ್ಲ ನಂಬೆರ ಬಲ್ಯ ಅವು ಸತ್ಯ. ಐನು ಸುಳ್ಳುಂದು ಬಂಡ್ರೆ ಜಾಂಡ ದೈವ ಇತ್ತುಂಡ ನಮ್ಮಂದೆ ಬುಡ್ಪುಜಿ ಪನ್ಪುನೆಕ್ ಕೆಲವೊಂಜಿ ಉದಾಹರಣೆಗಳು ಉಳ್ಳ. ಅಂಚಿತ್ತನ ನಮ್ಮ ತುಳುನಾಡದ ಮಹಿಮೆಲು ನನಾತ ಕತೆ ಪಾತೆರ ಬೋಪಂಡ ಹಲವಾರು ಉಂಡು. ಇಂಚಿತ್ತನ ದೈವ ದೇವರ್ನ ಅನುಗ್ರಹ ಮಾತೆರೆಗ್ಲೆಪ್ಪಡು, ದೈವ ಚಾಕಿರಿ ದೊಟ್ಟುಗು ದೈವನ ಅನುಗ್ರಹಗಳಿಪ್ಪಡು. ಎಂಕುಲು ಚಾಕಿರಿದಕುಲು ಆತನ ಮಧ್ಯಸ್ಥರ್ನಕುಲು ಕರಿಪುನಕುಲು ಕಟ್ಟುನಕುಲು ಏರು ತತ್ತದು ಪೋಯಿರು ಅಕುಲು ಅತ್ತು ಐಟು ವ್ಯತ್ಯಾಸ ಮಲ್ತೇರ್ಂಡ ಐನು ಮಾಯಾರೂಪದ ಶಕ್ತಿಲೇ ತೂಪ ಐನು ತತ್ತದು ಪೋಣು ನನ್ನ ನರಮನಿ ತೂದು ಕೊರ್ರೆಜ್ಜಿ ಏರು ಅನ್ಯಾಯಾನಾಚಾರ ಮಲ್ತದು ದೈವ ದೇವರ್ನ ಪುದರ್ಡು ಕಾಸು ಬದುಕು ಮಲ್ತದು ಅನ್ಯಾಯ ಮಲ್ತೇನ ಆಗ ದೈವಲೇ ಬೆಟ್ಟು ಕೊರ್ಪ ದೈವ ಇತ್ತುಂಡ ದೈವಲು ಬೆಟ್ಟು ಕೊರ್ಪ. ಅಂಚದುಪುನಗ ನಮ್ಮ ಐತ ಬಗ್ಗೆ ಹೆಚ್ಚ ಆ ಆಯ ತಪ್ಪು ಮಲ್ತೆ ಎಂಬೆ ತಪ್ಪು ಮಲ್ತೆ ಎಂಬೆ ಅಂಚ ಮಲ್ತೆ ಎಂಬೆ ಅಂಚ ಮಲ್ತ ಪನಿಯರೆಜ್ಜಿ ಪನ್ಪುನ ಪಾತೆರ ದೊಟ್ಟುಗು ಮಾತೆರೆಗಳ ದೈವ ದೇವರನ್ನ ಅನುಗ್ರಹ ಪಡಂದು ಪಂಡದು ಎನ್ನ ಪಾತ್ರ.